चिंतन और शुभ चिंतक स्थिति के अनुभव द्वारा ಬ್ರಹ್ಮ ಬಾಪ್ ಸಮಾನ್ ಮಾಸ್ಟರ್ ದಾತಾ ಭವ. ಬಾಬಾ ಹೇಳ್ತಾ ಇದ್ದಾರೆ, ಶುಭ ಚಿಂತನೆ ಮತ್ತು ಶುಭ ಚಿಂತಕ ಸ್ಥಿತಿಯಲ್ಲಿ ಇದ್ದು, ಶುಭ ಚಿಂತನೆ ಮತ್ತು ಶುಭ ಚಿಂತಕ ಸ್ಥಿತಿಯ ಅನುಭವದ ಮೂಲಕ ಬ್ರಹ್ಮ ತಂದೆಯ ಸಮಾನ ಮಾಸ್ಟರ್ ದಾತ ಆಗಿರಿ. ಬ್ರಹ್ಮ ತಂದೆಯ ಸಮಾನ ಮಾಸ್ಟರ್ ದಾತ ಆಗಿರಿ. ಯಾವ ಸ್ಥಿತಿ ಇರ್ಬೇಕಂತ ಹೇಳ್ತಾರೆ ಬಾಬಾ? ಶುಭ ಚಿಂತಕ ಮತ್ತು ಶುಭ ಚಿಂತನ ಸ್ಥಿತಿಯಲ್ಲಿದ್ದು ಮಾಸ್ಟರ್ ದಾತ ಆಗಿ ತಂದೆ ಸಮಾನ ಆಗಿರಿ. ब्रह्मा बाप समान मास्टर दाता बनने के लिए ईर्ष्या, घृणा और क्रिटिसाइज इस इन तीन बातों से मुक्त रहकर सर्व के प्रति शुभ चिंतक बनो और शुभ चिंतन स्थिति का अनुभव करो. ಮೂರು ಮಾತುಗಳನ್ನು ಬಿಡಬೇಕು ಅಂತ ಹೇಳ್ತಾರೆ ಬಾಬಾ. ಯಾವುದು ಮೂರು ಮಾತುಗಳು ಅಂದರೆ ಈರ್ಷ, ದ್ವೇಷ ಮತ್ತು ಕ್ರಿಟಿಸೈಸ್ ಮಾಡೋದು, ಆಡ್ಕೊಳ್ಳೋದು, ಟೀಕೆ ಮಾಡೋದು. ಬಾಬಾ ಹೇಳ್ತಾರೆ, ಈ ಮೂರು ಮಾತುಗಳಿಂದ ಮುಕ್ತರಾಗಿ ಸರ್ವರ ಪ್ರತಿಯಾಗಿ ಶುಭ ಚಿಂತಕ ಆಗಿರಿ ಹಾಗೂ ಶುಭ ಚಿಂತನೆಯ ಸ್ಥಿತಿಯ ಅನುಭವ ಮಾಡಿರಿ. ಕ್ಯೋಂಕಿ जिसमें ईर्ष्या की अग्नि होती है वे ಸ್ವಯಂ ಜಲ್ತಿ है. ಯಾರಲ್ಲಿ ಈರ್ಷೆಯ ಅಗ್ನಿ ಇರ್ತದೋ ಅವರು ಸ್ವಯಂ ತಮ್ಮಿಂದ ತಾವೇನೇನು ಮಾಡ್ತಾರೆ? ಸುಟ್ಟುಕೊಳ್ತಾರೆ. ದುಸರೋಂ ಕೋ ಪರೇಶಾನ್ ಕರ್ತಿ ಹೈ, ಬೇರೆಯವ್ರಿಗೂ ಕಷ್ಟ ಕೊಡ್ತಾರೆ. ಘೃಣ ವಾಲೆ ಖುದ್ ಭಿ ಗಿರ್ತೆ ಹೈ, ದುಸರೆ ಕೋ ಭಿ ಗಿರಾತಿ. ಯಾರಲ್ಲಿ ತಿರಸ್ಕಾರ ಇರ್ತದೋ ತಾವೂ ಬೀಳ್ತಾರೆ, ಬೇರೆಯವರನ್ನು ಬೀಳಿಸ್ತಾರೆ. ಅವ್ರ ಹಸಿ ಮೇ ಬಿ ಕ್ರಿಟಿಸೈಸ್ ಕರ್ನೆ ವಾಲೆ. ಹಾಗೂ ನಗುದ್ರಲ್ಲಿ ನಾವೇನು ಬೇಕಂತೆ ಮಾಡಿಲ್ಲ, ಸುಮ್ಮನೆ ನಗೋದಕ್ಕೆ ಮಜಾ ಮಾಡಿದ್ದೀವಿ ಅಂತ ಕ್ರಿಟಿಸೈಸ್ ಮಾಡ್ತಾರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಆತ್ಮಕ್ಕೋ ಹಿಮ್ಮತ್ ಹೀನ್ ಬನಾಕರ್ ದುಃಖಿ ಕರ್ತಿ ಹಿ. ಮಜಾದಲ್ಲೇನು ಸಹಿತ ಅವ್ರಿಗೆ ಕ್ರಿಟಿಸೈಸ್ ಮಾಡಿದ್ದೀವಿ ಅಂತಂದರೆ ಆ ಆತ್ಮನಿಗೆ ಏನು ಮಾಡಿದ್ದೀವಿ? ದುಃಖಿ ಮಾಡಿದ್ದೀವಿ. ಅದಕ್ಕೆ ಇಸ್ಲಿಯೇ ಇನ್ನು ತೀನೋ ಬಾತೋಂ ಸೆ ಮುಕ್ತ ರಹ. ಈ ಮೂರು ಮಾತುಗಳಿಂದ ಮುಕ್ತರಾಗಿದ್ದು ಶುಭ ಚಿಂತಕ ಸ್ಥಿತಿಗೆ ಅನುಭವ ದ್ವಾರ ದಾತಾ ಕೆ ಬಚ್ಚೆ ಮಾಸ್ಟರ್ ದಾತಾ ಭವ. ಈ ಮೂರು ಮಾತುಗಳಿಂದ ಮುಕ್ತರಾಗಿ ಈರ್ಷಾ, ಘೃಣ ಮತ್ತು ಕ್ರಿಟಿಸೈಸ್, ಈರ್ಷಾ, ಘೃಣ ಮತ್ತು ಕ್ರಿಟಿಸೈಸ್ ಈ ಮೂರು ಮಾತುಗಳಿಂದ ಮುಕ್ತರಾಗಿ ಶುಭ ಚಿಂತಕ ಸ್ಥಿತಿಯ ಅನುಭವದ ಮೂಲಕ ದಾತನ ಮಕ್ಕಳು ಮಾಸ್ಟರ್ ದಾತ ಆಗಿರಿ. ಶುಭ ಚಿಂತನ ಮತ್ತು ಶುಭ ಚಿಂತಕ ಆಗಿ, ಶುಭ ಚಿಂತಕರಾಗಿ ಶುಭ ಚಿಂತನೆಯನ್ನು ಮಾಡುವಂಥವರು ಅದೇ ಸ್ಥಿತಿಯಲ್ಲಿ ಇರುವಂಥವರು ಆ ಅನುಭವದ ಮುಖಾಂತರ ದಾತನ ಮಕ್ಕಳು ಮಾಸ್ಟರ್ ದಾತ ಆಗಿರಿ. ಸ್ಲೋಗನ್ ಇದೆ, ಮನ್ ಬುದ್ಧಿ और संस्कारों पर संपूर्ण राज्य करने वाले ಸ್ವರಾಜ್ಯ ಅಧಿಕಾರಿ ಭವ. ಮನಸ್ಸು, ಬುದ್ಧಿ, ಸಂಸ್ಕಾರಗಳ ಮೇಲೆ ಸಂಪೂರ್ಣ ರಾಜ್ಯ ಮಾಡುವಂಥವರು ಸ್ವರಾಜ್ಯ ಅಧಿಕಾರಿಗಳು ಆಗಿರಿ. ಮನಸ್ಸು, ಬುದ್ಧಿ ಹಾಗೂ ಸಂಸ್ಕಾರಗಳ ಮೇಲೆ ಸಂಪೂರ್ಣ ರಾಜ್ಯ ಮಾಡುವಂಥವರು ಸ್ವರಾಜ್ಯ ಅಧಿಕಾರಿಗಳು ಆಗಿರಿ. ಇವತ್ತಿನ ಸ್ವಮಾನ ಆಗಿದೆ, ಅಪನಿ ಶಕ್ತಿಶಾಲಿ ಮನಸಾ ದ್ವಾರ ಸಕಾಶ ದೇನೆ ಕಿ ಸೇವಾ ಕರೋ. ಶಕ್ತಿಶಾಲಿ ಮನಸ್ಸಿನ ಮುಖಾಂತರ, ಸಂಕಲ್ಪಗಳ ಮುಖಾಂತರ ಎಲ್ಲರಿಗೂ ಸಕಾಶ ಕೊಡ್ರಿ. ಯಾವ ರೀತಿ ಪ್ರಕಾಶ, ಆ ಲೈಟಿನ ಬೆಳಕು ಎಲ್ಲ ಕಡೆಗೆ ಹರಡ್ತದೆ, ಹಾಗೆ ಸಂಕಲ್ಪದ ಮುಖಾಂತರ ಆ ಸಂಕಲ್ಪದ ಶಕ್ತಿಯನ್ನೇನು ಹರಡ್ತೀವಿ ಅದಕ್ಕೆ ಸಕಾಶ ಅಂತ ಹೇಳ್ತಾರೆ ಬಾಬಾ. ಅದಕ್ಕೆ ಶಕ್ತಿಶಾಲಿ ಮನಸ್ಸ ಮುಖಾಂತರ ಸಕಾಶ ಕೊಡುವಂತಹ ಸೇವೆ ಮಾಡಿರಿ. ಆಪ್ ಬ್ರಾಹ್ಮಣ ಬಚ್ಚೆ ತನಾ ಹೋ, ತನೆ ಸೆ ಹಿ ಸಾರೆ ವೃಕ್ಷಕ್ಕೋ ಸಕಾಶ ಪਹੁಂಚತಿ ಹೈ. ತಾವು ಬ್ರಾಹ್ಮಣ ಮಕ್ಕಳು ಕಾಂಡ ಇದ್ದೀರಿ, ಬೇರುಗಳಿದ್ದೀರಿ. ಬೇರಿಂದ ಏನಾಗ್ತದೆ ರೀ? ಎಲ್ಲ ವೃಕ್ಷಕ್ಕೆ ಶಕ್ತಿ ಸಿಗ್ತದೆ. ಹಾಗೆ ತಮ್ಮ ಸಂಕಲ್ಪದ ಮುಖಾಂತರ ಇಡೀ ವಿಶ್ವದ ಎಲ್ಲ ಆತ್ಮಗಳಿಗೂ ಶಕ್ತಿಯನ್ನು ಕೊಡುವಂಥವರು ಆಗಿ. ತೋ ಅಬ್ ವಿಶ್ವಕ್ಕೂ ಸಕಾಶ ದೇನೆ ವಾಲೆ ಹೋ. ಈಗ ವಿಶ್ವಕ್ಕೆ ಸಕಾಶ ಕೊಡುವಂಥವರು ಆಗಿರಿ. ಅಗರ್ ಟ್ವೆಂಟಿ ಸೆಂಟರ್, ಥರ್ಟಿ ಸೆಂಟರ್ ಯಾ ದೋ ಅಢಾಯಿ ಸೌ ಸೆಂಟರ್ ಯಾ ಝೋನ್ ಯಾ ಬುದ್ಧಿ ಮೇ ರಹೇಗಾ ತೋ ಬೇಹದ್ ಸೆ ಸಕಾಶ ನಹಿ ದೇ ಸಕೆಂಗೆ. ಬಾಬಾ ಹೇಳ್ತಾರೆ, ನಮ್ಮ ಇಪ್ಪತ್ತು ಸೆಂಟ್ರ್ ಇದ್ದಾವೆ, ನಮ್ಮ ಮೂವತ್ತು ಸೆಂಟ್ರ್ ಇದ್ದಾವೆ, ಅಥವಾ ನಮ್ಮ ಝೋನ್ ಇದೆ, ಇದು ಯಾವುದು ಸೀಮೆ ಅನ್ನುವಂಥದ್ದು ನಮ್ಮ ಬುದ್ಧಿಯೊಳಗೆ ಇರಬಾರ್ದು. ಅದ್ರ ಬದಲು ಏನಿರಬೇಕು? ಇಡೀ ವಿಶ್ವ ಅನ್ನುವಂಥದ್ದು ಇರಬೇಕು. ಆದ್ದರಿಂದ ಬಾಬಾ ಹೇಳ್ತಾರೆ, इसलिए हदों से निकल अब बेहद की सेवा का पार्ट ಪ್ರಾರಂಭ ಕರ್. ಈ ಹದ್ದಿನಿಂದ ಮುಕ್ತರಾಗಿ ಬೇಹದ್ದಿನ ಸೇವೆಯ ಪಾತ್ರವನ್ನು ಪ್ರಾರಂಭ ಮಾಡಿದೆ. ಇಡೀ ವಿಶ್ವದ ಆತ್ಮಗಳಿಗೆ ನಾನು ಕೊಡಬೇಕು, ಶಾಂತಿಯ ಶಕ್ತಿಯನ್ನು ಕೊಡಬೇಕು, ಮನಸ ಸಂಕಲ್ಪದ ಮುಖಾಂತರ ಕೊಡಿರಿ. ಬೇಹದ್ ಮೇ ಜಾನೆ ಸೆ ಹದ್ ಕಿ ಬಾತೆ.